ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ನೋಡಿ, ಅನ್ನ ಯಾಕೆ ಬಿಸಾಕಿದ್ದಾರೆ? ಬಿಸಾಡೋದು ಯಾಕೆ? ಹೀಗೆ ರೋಡ್ ಉದ್ದಕ್ಕೂ ಹೀಗೆ ಬೀಳ್ಸ್ಕೊಂಡು ಬರ್ತಾ ಇರ್ತಾರೆ.
ಒಂದು ಅಗಳು.
ಈ ಅನ್ನ ಪರಬ್ರಹ್ಮ ಸ್ವರೂಪ ಅಂತೀವಿ. ಈ ಅನ್ನಕ್ಕೋಸ್ಕರ ಎಷ್ಟೊಂದು ಪರದಾಡ್ತೀವಿ. ಒಂದು ಹೊತ್ತಿನ ಅನ್ನ ಇಲ್ಲದೆ ಇರೋರು ಬೇಜಾನ್ ಜನ ಇದ್ದಾರೆ. ಈ ಅನ್ನಕ್ಕೋಸ್ಕರ ಜಾಸ್ತಿ ವನವಾಸ ಅನುಭವಿಸೋರು ಜಾಸ್ತಿ ಜನ ಅವರು. ಅನ್ನಗಳು ಸಿಗೋದು ಜಾಸ್ತಿ ಕಷ್ಟನೇ ಐತೆ. ಹೀಗೆ ರೋಡಿಂದ ಮುಂದಕ್ಕೆ ಬರಬೇಕಾದ್ರೆ ಒಂದು ನಾಯಿ ಮರಿ ನೋಡಿ ಯಾವ ಥರ ಚಟ್ನಿ ಆಗಿದೆ. ಯಾರು ಹಚ್ಕೊಂಡು ಹೋಗಿದಾರೋ ಗೊತ್ತಿಲ್ಲ, ವಾಹನ ಚಾಲಕರ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗೆ ಈ ನಾಯಿಗಳು ಅಷ್ಟೇ, ಅನ್ನ ತಿನ್ನೋಕೆ ಬಂದಾಗ ಇದೇ ಥರನೇ ಆಗೋದು. ಪಾಪ ಚಾಲಕರು ನೋಡ್ಕೊಂಡು ನಿಗಾ ವಹಿಸ್ಕೊಂಡು ಚಾಲನೆ ಮಾಡ್ಬೇಕಂತ ಹೇಳಿ ಒಂದು ಮನವಿ. ಹಾಗೆ ಇನ್ನೊಂದೇನಂತಂದರೆ, ಈ ರಸ್ತೆಯಲ್ಲಿ ಗೌರಿಬಿದನೂರು ಹಿಂದೂಪುರ ರಸ್ತೆ, ಈ ರಸ್ತೆಯಲ್ಲಿ ಬೇಜಾನು ನಾಯಿಗಳು ಎಲ್ಲ ಬರ್ತವೆ, ನೋಡಿಕೊಂಡು ನಿಧಾನವಾಗಿ ಚಲಾಯಿಸಿ ಅಂತ ನನ್ನ ಕಡೆಯಿಂದ ಮನವಿ.
ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ದೊಡ್ಡಬಳ್ಳಾಪುರ ಗೌರಿಬಿದನೂರು ರಸ್ತೆ ಮುಖ್ಯ ರಸ್ತೆ ಇದು. ಈ ಮುಖ್ಯ ರಸ್ತೆಯಲ್ಲಿ ಏನಂತಂದ್ರೆ ಸುಮಾರು ವಾಹನಗಳು ಓಡಾಡ್ತವೆ. ಆ ವಾಹನಗಳಲ್ಲಿ ಏನಂತಂದ್ರೆ ಫ್ಯಾಕ್ಟ್ರಿ ಗಾಡಿಗಳು ಓಡಾಡ್ತವೆ. ಈ ಫ್ಯಾಕ್ಟ್ರಿ ಗಾಡಿಗಳವರು ಏನ್ ಮಾಡ್ತಾರೆ ಅಂದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದೇಳಿ ಅನ್ನ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ. ರೆಡಿ ಮಾಡ್ಕೊಂಡ್ ಬಂದ್ರೆ ಅವ್ರ ಅನ್ನಕ್ಕೋಸ್ಕರ ಇಷ್ಟೊಂದು ಪರದಾಡ್ತಾರೆ. ಅನ್ನಕ್ಕೋಸ್ಕರ ಅಷ್ಟೊಂದು ಪರದಾಡೋರು ಇವತ್ತು ಒಂದ್ ತುತ್ತು ಅನ್ನ ಇಲ್ದಂಗೆ ಅಲಿತಾರೋರು ಬೇಜಾನ್ ಜನ ಇದ್ದಾರೆ. ಆಯ್ತಾ, ಒಂದ್ ತುತ್ತು ಅನ್ನಕ್ಕೂ ಕಷ್ಟ ಬೀಳೋರು ಬೇಜಾನ್ ಜನ ಇದ್ದಾರೆ. ಆ ಅನ್ನನ ಅಲ್ಲಿಂದ ಕಷ್ಟ ಬಿದ್ದು ಬೆಳಗ್ಗೆ ಎದ್ದೇಳಿ ಕಟ್ಕೊಂಡು ಬಾಕ್ಸ್ ಸುತ್ತಿ ಕಟ್ಕೊಂಡ್ ಬರ್ತಾರೆ. ಅದನ್ನ ರೋಡಲ್ಲಿ ಓದ್ತಾ ಓದ್ತಾ ತಿನ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ತರ ಅನ್ನನೆಲ್ಲ ನೋಡಿ ಈ ತರ ರೋಡಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಇದು ಅನ್ನದ ಬೆಲೆ ಗೊತ್ತಿರೋರಿಗೆ ಯಾರು ಬಿಸಾಕಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ಎಲ್ಲ ಫ್ಯಾಕ್ಟ್ರಿಯವ್ರಿಗೂ, ಎಲ್ಲ ವಾಹನ ಸವಾರರಿಗೂ ಹಾಗೂ ಲಾರಿ ಓಡಿಸೋರಿಗೆ, ಬಸ್ ಓಡಿಸೋರಿಗೆ ಎಲ್ರಿಗೂ ಒಂದೇ ಮಾತು, ಕಿವಿ ಮಾತು ಏನಂದ್ರೆ, ಈ ಅನ್ನ ಬಿಸಾಕಿದ್ದೀರಾ, ಈ ಅನ್ನದ ಬೆಲೆ ನಿಮ್ಗೆ ಗೊತ್ತಿದ್ರೆ ನೀವು ಈ ತರ ಬಿಸಾಕ್ತಿರ್ಲಿಲ್ಲ. ಭಾರಿ ಕಷ್ಟ ಇದೆ ಅನ್ನಕ್ಕೋಸ್ಕರ ಜಾಸ್ತಿ ಪರದಾಡ್ತಾರೆ ಜನ. ಈ ಅನ್ನಕ್ಕೆ ತಿನ್ನೋದಕ್ಕೆ ನಾಯಿಗಳು, ಕೋತಿಗಳು, ಕುರಿಗಳು, ಮೇಕೆಗಳು ಎಲ್ಲ ಬರ್ತಾವೆ ರೋಡ್ಗೆ, ರಸ್ತೆಗೆ ಬರ್ತವೆ. ಈ ರಸ್ತೆಗೆ ಬರೋದ್ರಿಂದ ನೋಡಿ ವಾಹನ ಸವಾರರಿಗೆ ಎಷ್ಟೊಂದು ತೊಂದರೆ ಆಗುತ್ತೆ ಅಂತಂದ್ರೆ, ನಾಯಿಗಳು ತಿನ್ನಕ್ ಬರ್ತವೆ. ನಾಯಿಗಳು ತಿನ್ನಕ್ ಬಂದಾಗ ರಸ್ತೆಯಲ್ಲಿ ಹೋಗ್ತವೆ. ಆ ರಸ್ತೆಗೆ ಬರೋರು ವಾಹನಗಳು ಏನ್ ಮಾಡ್ತಾರೆ, ಬೈಕವರು ಅವರು ಇವರು ಎಲ್ಲ ಸೇರಿ ಯಾರಾದ್ರೂ ಗುದ್ತಾರೆ. ಗುದ್ದಾಗ ಆ ಬೈಕ್ ಸವಾರನು ಬೀಳ್ತಾನೆ, ನಾಯಿಗಳು ಸಾಯ್ತವೆ. ಹಾಗೆ ಈ ತರ ಮಾಡಬೇಡಿ ಆಯ್ತಾ. ಎಲ್ಲಾದ್ರೂ ನಿರ್ದಿಷ್ಟವಾದ ಜಾಗದಲ್ಲೇ ಹಾಕಿ ಅನ್ನ ಅಂತ ಹೇಳಿ ನಾನು ಕೇಳ್ಕೊಂತ ಇದ್ದೀನಿ ಆಯ್ತಾ. ಯಾವತ್ತೇ ಆಗ್ಲಿ ಏನೇ ಆಗ್ಲಿ ಅನ್ನದ ಬೆಲೆ ಗೊತ್ತಿರೋರು ಯಾವತ್ತೂ ಈ ತರ ಮಾಡಬೇಡಿ. ದಯವಿಟ್ಟು ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಇದು ನನ್ನ ಕಡೆಯಿಂದ ಒಂದು ಸಂದೇಶ. ಈ ದೊಡ್ಡಬಳ್ಳಾಪುರ ಮತ್ತೆ ಹಿಂದೂಪುರ ಮುಖ್ಯ ರಸ್ತೆಯಲ್ಲಿ ಈ ತರ ಜಾಸ್ತಿ ದಿನಾಲು ಬಿಸಾಕ್ತಾರೆ ಅನ್ನ ಆಯ್ತಾ. ಯಾವತ್ತೂ ಬಿಸಾಕ್ಬೇಡಿ. ಈ ಅನ್ನದ ಬೆಲೆ ಗೊತ್ತಿರೋನು ಯಾವತ್ತೂ ಬಿಸಾಕ್ಬೇಡಿ. ದಯವಿಟ್ಟು ನಿಮ್ ಕಾಲ್ ಅಲ್ಲೊಂದ್ ಜಾಗದಲ್ಲಿ ನೋಡಿದ್ದೆ ಅನ್ನ, ಇವಾಗ ತಿರ್ಗಾ ಇಲ್ಲೊಂದ್ ಜಾಗದಲ್ಲಿ ಬಿಸಾಕಿದ್ದಾರೆ. ಮತ್ತೆ ರೋಡ್ ಉದ್ದಕ್ಕೂ ಇದೇ ತರ ಬಿಸಾಕ್ತಾರೆ ಆಯ್ತಾ. ರೋಡ್ ಉದ್ದಕ್ಕೂ ಬಿಸಾಕೋದ್ರಿಂದ ನೋಡಿ ಅನ್ನ ಇಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ ನಿಮ್ಗೆ ಯಾವ ತರ ಬಿಸಾಕಿದ್ದಾರೆ ನೋಡಿ.
ನೋಡಿ, ಕವರಲ್ಲಿ ಹಂಗೆ ಸುತ್ತಿ ಬಿಸಾಕಿದ್ದಾರೆ. ಬೆಳಿಗ್ಗೆ ಹೋಗೋ ಕಾರ್ಮಿಕರು ನೋಡಿ ಪಾರ್ಸಲ್ ಕಟ್ಟಿಸ್ಕೊಂಡು ಎಲ್ಲಂದ್ರಲ್ಲೇ ಬಿಸಾಕಿ ಹೊರ್ಟೋಗಿದ್ದಾರೆ. ನೋಡಿ, ಇಷ್ಟೊಂದನ್ನ ಈ ಅನ್ನದ ಒಂದೊಂದು ತುತ್ತಿಗೂ ಪರದಾಡ್ತಾರೆ ಜನ ಇವತ್ತು ಭಾರತದಲ್ಲಿ, ಆಯ್ತಾ? ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಈ ಚಟ್ನಿ ಅರ್ಧಂಬರ್ಧ ತಿಂದು ಎಲ್ಲ ಬಿಸಾಕಿದ್ದಾರೆ. ಇದೇ ಅನ್ನನ ಅನ್ನ ತಿನ್ಬೇಕು ಅಂತಂದ್ರು ಜಾಸ್ತಿ ಜಾಸ್ತಿ ಐತೆ. ನೀವು ಒಂದು ತುತ್ತು ಅನ್ನಕ್ಕೋಸ್ಕರ ಬೆಳಿಗ್ಗೆ ಎದ್ದೇಳಿ ಜಾಸ್ತಿ ಬಿದ್ದು ಕಷ್ಟ ಬಿದ್ದು ಎಲ್ಲ ಮಾಡ್ಕೊಂಡು ಬರ್ತೀರಾ. ಈ ಥರ ಅನ್ನನ rasteyalli ಬಿಸಾಕ್ಬೇಡಿ, ದಯವಿಟ್ಟು ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಹಾಕಿ. ಇನ್ನೊಂದೇನಂತಂದ್ರೆ, ಈ ನಾಯಿಗಳಿಗೆ ಇಲ್ಲ ಕೋತಿಗಳಿಗೆ ಹಾಕಿ, ನಿಮ್ಗೆ ಪುಣ್ಯ ಬರುತ್ತೆ, ಆಯ್ತಾ? ಈ ಥರ ರೋಡಲ್ಲಿ ಮಾತ್ರ ದಯವಿಟ್ಟು ಬಿಸಾಕ್ಬೇಡಿ. ನಿಮಗೆ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ. ಈ ಗೌರಿಬಿದನೂರು ಮತ್ತೆ ಹೆದ್ದಾರಿಯಲ್ಲಿ ಈ ಥರ ಅನ್ನದ ಪ್ಯಾಕೆಟ್ಗಳು ದಾರಿ ಉದ್ದಕ್ಕೂ ಸಿಗ್ತವೆ. ಬೆಳಿಗ್ಗೆ ಹೊತ್ತು ಮಾತ್ರ ಸಿಗ್ತವೆ, ಸಂಜೆ ಹೊತ್ತು ಮಾತ್ರ ಸಿಗಲ್ಲ. ಬೆಳಿಗ್ಗೆ ಹೊತ್ತು ಎಲ್ಲ ಕಾರ್ಮಿಕರು ನಿಮ್ ನಿಮ್ ಕಷ್ಟ ಏನಾಯ್ತೋ ನೀವು ಅದ್ರ ಸಲುವಾಗಿ ಹೋಗ್ತೀರಾ, ಹೊಟ್ಟೆ ಹೊಟ್ಟೆ ಅನ್ನ ತಿನ್ನೋದಕ್ಕೋಸ್ಕರ ಹೋಗ್ತೀರಾ, ಆಯ್ತಾ? ಅಷ್ಟು ದೂರದಿಂದ ಕಷ್ಟ ಬಿದ್ದು ಬರ್ತೀರಾ, ಅನ್ನ ಮಾಡ್ಕೊಂಡ್ ಬರ್ತೀರಾ. ಅವತ್ತು ಬೆಳಿಗ್ಗೆ ಎದ್ದೊಳಿ 4 ಗಂಟೆಗೆ ಎದ್ದೊಳಿ ಸ್ಟಾರ್ಟ್ ಮಾಡ್ತೀರಾ. ನೋಡಿ, ಈ ತರ ಬಿಸಾಕಿದ್ರೆ ಏನ್ ಸಿಗುತ್ತೆ ನಿಮ್ಗೆ? ಒಂದ್ ಕೋತಿಗೆ ಹಾಕ್ರಿ, ಇಲ್ಲ ಒಂದ್ ನಾಯಿಗೆ ಹಾಕಿ, ನಿಮ್ ಪುಣ್ಯ ಸಿಗುತ್ತೆ, ಆಯ್ತಾ? ಅದೇ ಪುಣ್ಯ ನಿಮ್ಗೆ ತಕ್ಕೊಳ್ಳಿ, ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರಾ. ಈ ತರ ಬಿಸಾಕ್ಬೇಡಿ ದಯವಿಟ್ಟು. ಎಲ್ರಿಗೂ ನಮಸ್ಕರಿಸ್ತಾ ಇದೊಂದು ಮಾತು ನನ್ನ ಮನವಿ ಅಂತ ತಿಳ್ಕೊಂಡು ಎಲ್ರು ಈ ತರ ಬಿಸಾಕ್ಬೇಡಿ ರೋಡಲ್ಲಿ, ದಯವಿಟ್ಟು ಕೈ ಮುಗಿತೀನಿ.